ಮಂಗಳೂರಿನ ಸಂತ ಅಲೋಷಿಯಸ್ ಕಾಲೇಜಿನ ಸ್ಕೂಲ್ ಆಫ್ ಫಿಸಿಕಲ್ ಸೈನ್ಸಸ್ನ ರಸಾಯನಶಾಸ್ತ್ರ ವಿಭಾಗವು ಪದವಿ ಮತ್ತು ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳಿಗಾಗಿ ಒಂದು ದಿನದ ರಾಷ್ಟೀಯ ಉತ್ಸವ ಅನಾಲಿಸ್ಟ್ ಎರಡು ಸಾವಿರದ ಇಪ್ಪತ್ತ ಐದನ್ನ ಆಯೋಜಿಸಿತ್ತು ಕಾಲೇಜಿನ ರಸ್ಕಿನಾ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಹೇರಂಬ ಇಂಡಸ್ಟ್ರೀಸ್ ಲಿಮಿಟೆಡ್ನ ಸ್ಥಾಪಕರು ಹಾಗೂ ಸುವರ್ಣ ಕರ್ನಾಟಕ ಪ್ರಶಸ್ತಿ ಪುರಸ್ಕೃತರಾದ ಕನ್ಯಾನ ಸದಾಶಿವ ಶೆಟ್ಟಿ ಚಾಲನೆಯನ್ನ ನೀಡಿದ್ದಾರೆ ಬಳಿಕ ಅವರು ಅಲೋಷಿಯಸ್ ಕಾಲೇಜು ನನ್ನಲ್ಲಿ ಆರಂಭದ ರಾಸಾಯನಿಕ ಜ್ಞಾನವನ್ನ ಬಿತ್ತಿದ ವಿದ್ಯಾಸಂಸ್ಥೆ ನನಗೆ ಇಲ್ಲಿ ಮೂರು ನಾಲ್ಕು ಬಾರಿ ಮಾತನಾಡಲು ಅವಕಾಶ ಸಿಕ್ಕಿದೆ ಎಂದರು ನನ್ನ ಮೂಲ ಭಾರತದ ಭಾರತದಾದ್ಯಂತ ನನ್ನ ಪಯಣ ಸಾಗಿದೆ ನನ್ನದು ಕೃಷಿ ಮೂಲ ಕುಟುಂಬ ಮನೆಯವರು ಉತ್ತಮ ವಿದ್ಯಾಭ್ಯಾಸವನ್ನ ನೀಡಿದ ಕಾರಣ ಇಂದು ನಾನು ಸುಸ್ಥಿತಿಯಲ್ಲಿ ಇದ್ದೇನೆ ಎಂದು ತಮ್ಮ ಹಿಂದಿನ ದಿನಗಳನ್ನು ನೆನಪಿಸಿಕೊಂಡ್ರು ಉನ್ನತ ವಿದ್ಯಾಭ್ಯಾಸ ಪಡೆಯಲು ಈ ಕಾಲೇಜಿಗೆ ಬಂದೆ ಈ ಕಾಲೇಜು ರಾಸಾಯನಿಕ ವಿಜ್ಞಾನದಲ್ಲಿ ಆಸಕ್ತಿಯನ್ನು ಮೂಡಿಸಿತು ಸೈನಿಕ ವಿಜ್ಞಾನ ಕಲಿತು ಏನು ಸಾಧನೆ ಮಾಡಬಹುದು ಎನ್ನುವುದಕ್ಕೆ ನಾನೇ ಪ್ರತ್ಯಕ್ಷ ಉದಾಹರಣೆಯಾಗಿದ್ದೇನೆ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಈ ಕಾಲೇಜಿಗೆ ಬಂದ ನನಗೆ ಉತ್ತಮ ವಿದ್ಯಾಭ್ಯಾಸ ನೀಡುವ ಜೊತೆಗೆ ಶಿಸ್ತನ ಕಲಿಸಿತು ಅದು ಬದುಕಿಗೆ ಸಹಕಾರಿಯಾಯಿತು ಎಂದು ಹೇಳಿದರು I hail from a farmer background agriculture is parents were agriculturists they were not uh, of course educated the mother never went to school she said i never stepped into school and father did some four standard or so. But the credit goes to them. They encouraged education. They had seven children. I am the first. Six boys, six men and one lady, and girl. And of course, parents with their little agriculture income, they gave education the priority. That is their vision, their priority. Give education, thinking that that is the future. See agriculture. Uh, I don't undermine education. Uh, sorry, agriculture, but uh, agriculture can't be a big uh, thing. I mean, uh, your uh, prospects for the future. So education and knowledge is the future. That's what uh, parents' uh, vision, uh, their visionary thinking those days. So which, uh, with all the difficulty, also they educated all the uh, all their children. I am the, the biggest beneficiary of that education because uh, basically I was uh, a little bit uh, good in studies as well. So they educated me, did my schooling from my native place uh, up to SSLC. Then, looking for higher education, uh, I landed in Saint Telosys College. It is my good fortune uh, because this college, that time, was regarded as one of the best colleges in the entire coastal area. ಈ ಕಾಲೇಜು ನನಗೆ ಲೈಟ್ ಹೌಸ್ ಇದ್ದ ಹಾಗೆ ಲೈಟ್ ಹೌಸ್ ನಾವಿಕರಿಗೆ ದಿಕ್ಸೂಚಿ ತೋರಿಸುವ ಹಾಗೆ ಈ ಕಾಲೇಜು ನನ್ನ ಬಾಳಿಗೆ ದಿಕ್ಸೂಚಿಯಾಗಿದೆ ವಿದ್ಯಾಭ್ಯಾಸವು ಉತ್ತಮ ಸಾಧನೆಗೆ ಪ್ರೇರಕ ಶಕ್ತಿಯಾಗಿದೆ ಇಂದು ಎಲ್ಲವೂ ರಾಸಾಯನಿಕಮಯವಾಗಿದೆ ಆದರೆ ಬಳಕೆ ಮತ್ತು ಉಪಯೋಗ ಇಂದು ಹೆಚ್ಚಾಗ್ತಾ ಇದೆ ಮುಂಜಾನೆ ಹಲ್ಲು ಹಲ್ಲುಜ್ಜುವ ಟೂತ್ ಬ್ರಷ್ ಟೂತ್ ನಿಂದ ಹಿಡಿದು ಮಲಗುವ ತನಕ ರಾಸಾಯನಿಕ ವಸ್ತುಗಳ ಬಳಕೆ ಮಾಡುತ್ತೇವೆ ಅಪಾಯಕಾರಿ ರೋಗವನ್ನು ತಡೆಗಟ್ಟುವಲ್ಲಿ ಮತ್ತು ಗುಣಪಡಿಸುವಲ್ಲಿ ರಾಸಾಯನಿಕಗಳ ಪಾತ್ರ ಮಹತ್ವ ಎಂದು ಹೇಳಿದ ಅವರು ತಾವು ಈ ಕಾಲೇಜಿನ ಹಳೆಯ ವಿದ್ಯಾರ್ಥಿ ಎಂದು ಹೇಳಲು ಹೆಮ್ಮೆ ಇದೆ ಎಂದರು ಸೈಂಟ್ಲೋಸಿಯಸ್ ಕಾಲೇಜ್ ಎ ಕಾಲೇಜ್ ಐ ಟೆಲ್ ಯು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ನಾವು ಡೀಮ್ ಟು ಬಿ ಯುನಿವರ್ಸಿಟಿ ಐ ಆಮ್ ವೆರಿ ಪ್ರೌಡ್ ಟು ಸೇ ದ್ ಇಟ್ ಬಿನ್ ಪ್ರೊಮೋಟೆಡ್ ಟು ದ ಲೆವೆಲ್ ಆಫ್ ಡೀಮ್ ಟು ಬಿ ಯೂನಿವರ್ಸಿಟಿ ಒನ್ ಆಫ್ ದ ಬೆಸ್ಟ್ ಕಾಲೇಜಸ್ ಇನ್ ದ ಎಂಟೈರ್ ಏರಿಯಾ ಎ ಕಾಲೇಜ್ ವಿತ್ ಎನ್ ಇಂಪ್ಯಾಕೆಬಲ್ ರೆಕಾರ್ಡ್ Impeccable record uh, of education, disciplined education. So, I was lucky enough to join this college, got admission to this college, and it was uh, both education as well as discipline. What shaped my future? See, one part of the education was the basic foundation, that is the schooling. So, that is the first part. But the real mature education, what you get, the, which shapes your future that is uh, the college college education so with all the seriousness the, this institution uh, shaped my education so that time i had a passion for chemistry uh, chemicals and chemi chemistry so which uh, this college provided me that kind of you know platform ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಅಲೋಷಸ್ ಡೀಮ್ಡ್ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದ ಡಾ ಪ್ರವೀಣ್ ಮಾರ್ಟಿಸ್ ಜೆ ಮಾತನಾಡಿ ಕೆಮಿಸ್ಟ್ರಿಯಿಂದ ಸಾಧನೆ ಸಾಧ್ಯವಿದೆ ಕೆಮಿಸ್ಟ್ರಿ ಇಲ್ಲದೆ ವಿಜ್ಞಾನ ಇಲ್ಲ ಇಲ್ಲಿ ವಿದ್ಯಾಭ್ಯಾಸವನ್ನ ಕಲಿತ ವಿದ್ಯಾರ್ಥಿಗಳು ದೇಶ ವಿದೇಶಗಳ ಪ್ರತಿಷ್ಠಿತ ಕೈಗಾರಿಕೆಗಳಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ಕೆಮಿಸ್ಟ್ರಿ ಎನ್ನುವುದು ಧನಾತ್ಮಕತೆಯ ಸಂಕೇತವಾಗಿದೆ ಈ ವಿಷಯದಲ್ಲಿ ಉತ್ತಮ ಭವಿಷ್ಯವನ್ನ ರೂಪಿಸಲು ಸಾಧ್ಯವಿದೆ ಸದಾಶಿವಶೆಟ್ಟಿ ಅವರು ಇಲ್ಲಿ ಕಲಿತು ನಲವತ್ತು ವರ್ಷಗಳೇ ಕಳೆದಿದೆ ಆದರೆ ಕೆಮಿಸ್ಟ್ರಿ ನಮ್ಮನ್ನ ಮತ್ತು ಅವರನ್ನ ಇಂದು ಕಾಲೇಜಿನ ಈ ಕಾರ್ಯಕ್ರಮದಲ್ಲಿ ಸಂಗಮಿಸುವಂತೆ ಮಾಡಿತು ಎಂದರು ಓನ್ಲಿ ವೆರಿ ಲಿಟಲ್ ಈವನ್ ನೌ ಸೋ ಮೆನಿ ಥಿಂಗ್ಸ್ ಟು ಲರ್ನ್ ಬಾಡಿ ಇಟ್ಸೆಲ್ ಸೋ ಮೆನಿ ಕೆಮಿಕಲ್ ದರ್ಚ್ ಆಫ್ ರಿಸರ್ಚ್ನ್ ಐ ವುಡ್ ಎನ್ಕರೇಜ್ ಯು ಆಲ್ ಗೆಟ್ ಇನ್ ಟು ದ ಫೀಲ್ಡ್ ಆಫ್ రొనాల్డ్ నజరత్ డాల్వింద్ కాలేజ్ నిర్దేశకర ఆశా అబ్రహం డాక్టర్ వినోలా జీనా రాడ్రీగస్ డాక్టర్ రాచుల్ నతాషా మేరి ముంతారు